ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಹಕ್ಕಬುಕ್ಕರು ಸ್ಥಾಪನೆ ಮಾಡ್ತಾರೆ. ಈ ವಿಜಯನಗರ ಸಾಮ್ರಾಜ್ಯ ಒಂದು ಕಾಲದಲ್ಲಿ ಮುತ್ತು ರತ್ನಗಳನ್ನ, ಬಂಗಾರಗಳನ್ನ ಹಳೆದು ಮಾರಿದಂಥ ಒಂದು ಸಾಮ್ರಾಜ್ಯ, ಅಂತ ಒಂದು ವೈಭವ ಪೂರಿತವಾಗಿ ಆಳ್ವಿಕೆ ಮಾಡಿದಂಥ ಒಂದು ಸಾಮ್ರಾಜ್ಯ ಭಾರತದ ಇತಿಹಾಸದಲ್ಲಿದ್ದರೆ ಅದು ವಿಜಯನಗರ ಸಾಮ್ರಾಜ್ಯ. ಜಗತ್ತಿನ ಮೂರು ಮಹಾ ಸಾಮ್ರಾಜ್ಯಗಳಲ್ಲಿ ವಿಜಯನಗರ ಸಾಮ್ರಾಜ್ಯ ಕೂಡ ವೈಭವ ಪೂರಿತವಾಗಿ ಆಳ್ವಿಕೆ ಮಾಡಿದಂಥ ಮನೆತನ ಆಗೈತಿ. ಈ ಒಂದು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಸಾಕಷ್ಟು ಇನ್ನ ಇನ್ನೂ ಕೂಡ ಗೊಂದಲಗಳಿದ್ದಾವೆ. ಯಾವಾಗ ಸ್ಥಾಪನೆ ಆಗಿತ್ತು, ಈ ಒಂದು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗ್ಲಿಕ್ಕೆ ಕಾರಣೀಕರ್ತರಾದಂಥ ಗುರುಗಳು ಹಾಗೂ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರಾದಂಥ ಹಕ್ಕಬುಕ್ಕರು ಯಾವ ಸಮುದಾಯದವರು, ಈ ತರ ಅನೇಕ ಗೊಂದಲಗಳಿದಾವೆ. ಈ ಗೊಂದಲಗಳ ಮಧ್ಯೆಯೂ ಕೂಡ ಅನೇಕ ವಿದ್ವಾಂಸರು, ಸಾಹಿತಿಗಳು ಹಾಗೂ ಗೆಜೆಟಿಯರ್ಗಳು, ಶಾಸನಗಳು ಕೆಲವೊಂದು ಪುರಾವೆಗಳನ್ನ ಒದಗಿಸ್ತವೆ. ಈ ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರಾದಂಥ ಹಕ್ಕಬುಕ್ಕರು ಯಾವ ಸಮುದಾಯದವರು ಮತ್ತು ಗೆಜೆಟಿಯರ್ಗಳು ಕೂಡ, ನಾಣ್ಯಗಳು ಕೂಡ, ಸ್ಮಾರಕಗಳು, ದಾನಪತ್ರಗಳು, ಇಂಥ ಒಂದು ಐತಿಹ್ಯ ಮಾಹಿತಿಗಳನ್ನ ಆಧಾರವಾಗಿಟ್ಟುಕೊಂಡು ಅನೇಕ ಸ ಒಂದು ಸಂಶೋಧಕರು ತಮ್ಮ ಕಂಡುಕೊಂಡಂತ ಸತ್ಯವನ್ನ ಇತಿಹಾಸದ ಪುಟಗಳಲ್ಲಿ ಸಂಶೋಧಕರು ದಾಖಲಿಸಿದ್ದಾರೆ. ಅಂತ ಒಂದು ಮಹಾನ್ ಕೃತಿ ಇಲ್ಲಾಗಿದೆ, ಕರ್ನಾಟಕ ಸಾಮ್ರಾಜ್ಯ ವಿಜಯನಗರ ಅಂತ. ಕರ್ನಾಟಕ ಸಾಮ್ರಾಜ್ಯ ವಿಜಯನಗರ ಅಂತ ಯಾಕಿಟ್ರು ಅಂತೇಳಿ ಲೇಖಕರು ಬಹಳ ಆ, ಚೆನ್ನಾಗಿ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಈ ಒಂದು ಕೃತಿಯಲ್ಲಿ. ವಿಶೇಷವಾಗಿ ಈ ಒಂದು ಕರ್ನಾಟಕ ಸಾಮ್ರಾಜ್ಯ ವಿಜಯನಗರ ಪಶುಪಾಲನಾ ಸಂಸ್ಕೃತಿಯ ಅನಾವರಣ ಎನ್ನುವಂಥ ಗ್ರಂಥವನ್ನ ಹಾಲುಮತ ಹಕ್ಕಬುಕ್ಕ ಸಂಸ್ಕೃತಿ ಪ್ರತಿಷ್ಠಾನ ಬಳ್ಳಾರಿಯವರು ಪ್ರಕಟ ಮಾಡಿದ್ದಾರೆ. ಈ ಒಂದು ಗ್ರಂಥದ ಕರ್ತೃಗಳು ಯಾರಂತಂದ್ರೆ ಡಾಕ್ಟರ್ ಲಿಂಗದಳ್ಳಿ ಹಾಲಪ್ಪನವರು ಮತ್ತು ಕೆ ವೆಂಕಟೇಶ್ ಅವರು. ವಿಸ್ತೃತವಾದ ಮಾಹಿತಿ ಇದರಲ್ಲಿದೆ. ಕೆಲವು ಮಾಹಿತಿಯನ್ನ ನಿಮ್ ಜೊತೆ ನಾನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಕರ್ನಾಟಕ ಸಾಮ್ರಾಜ್ಯ ವಿಜಯನಗರ ಎಂಬ ಈ ಸಂಶೋಧನಾ ಕೃತಿಯು ಸುಮಾರು ಆರು ಅಧ್ಯಾಯಗಳನ್ನ ಇದು ಒಳಗೊಂಡೈತಿ. ಮೊದಲ ಅಧ್ಯಾಯದ ಶೀರ್ಷಿಕೆ ಏನಿದೆ ಅಂತಂದ್ರೆ ವಿರೂಪಾಕ್ಷ ಅಂತ ಇದೆ ಮೊದಲನೇ ಅಧ್ಯಾಯದಲ್ಲಿ. ಈ ಅಧ್ಯಾಯದ ವಾದ ಸರಣಿ ಹೇಗಿದೆ ಅಂತಂದ್ರೆ ವಿರೂಪಾಕ್ಷ ದೇವರ ಹೆಸರಿನಲ್ಲಿಯೇ ವಿಜಯನಗರ ಅರಸರು ಆಡಳಿತ ನಡೆಸಿದರೆಂಬುದಕ್ಕೆ ಐತಿಹಾಸ ಐತಿಹಾಸಿಕವಾಗಿ ಸ್ವೀಕೃತವಾದಂತಹ ಅದ್ವಿತೀಯ ಸಂಗತಿಯಾಗಿದೆ. ಶಾಸನವೊಂದರಲ್ಲಿ ಎರಡನೆಯ ಹರಿಹರ ತನ್ನನ್ನು ವಿರೂಪಾಕ್ಷ ಪಾದ ಕಮಲ ದುಂಬಿ ಎಂದು ಕರೆದುಕೊಂಡಿದ್ದಾನೆ. ಈ ಶಾಸನಗಳಲ್ಲಿ ವಿರೂಪಾಕ್ಷ ಎಂಬ ಅಂಕಿತವನ್ನೇ ಅವರು ಬಳಸಿದ್ದಾರೆ. ಈ ವಿರೂಪಾಕ್ಷನಿಗೂ ಮತ್ತು ವಿಜಯನಗರದ ವಿಜಯನಗರದ ಅರಸರಿಗೂ ಈ ರೀತಿಯ ನಂಟು ಬರಲು ಏನು ಕಾರಣ ಎಂಬುದಕ್ಕೆ ಪ್ರಸ್ತುತ ಈ ಇಬ್ಬರು ಲೇಖಕರು ಲಿಂಗದಳ್ಳಿ ಹಾಲಪ್ಪನವರು ಮತ್ತು ಕೆ ವೆಂಕಟೇಶ್ ಅವರು ಒಂದು ಈ ಉತ್ತರವನ್ನು ಕಂಡುಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ. ಈ ಒಂದು ಶೋಧದ ಫಲಶ್ರುತಿ ಹೀಗಿದೆ. ಏಕೆ ಅಂತಂದ್ರೆ ಇಂದು ವಿರೂಪಾಕ್ಷ ಎಂದು ಪ್ರಸಿದ್ಧವಾಗಿರುವಂತ ಈ ದೇವರ ಮೂಲ ಹೆಸರು ಏನಪ್ಪಾ ಅಂತಂದ್ರೆ ಪಂಪಾವತಿ ಅಂತ ಆಗಿತ್ತು. ಈ ಪಂಪಾವತಿ ಎನ್ನುವಂತ ಹೆಸರಿನ ಜಾಡು ಹಿಡಿದು ಹೋದಾಗ ಈ ಪಂಪಾವತಿ ಹೆಸರಿನ ಮೂಲ ಪಂಪಮ್ಮ ಎನ್ನುವಂತ ಪಶುಪಾಲಕ ಸಮುದಾಯದ ಮಹಿಳೆಯ ಪತಿ ಎಂದು ನಿರ್ಣಯಿಸ್ತಾರೆ. ಜನಪದರ, ಅದರಲ್ಲೂ ಪಶುಪಾಲಕರ ನಂಬಿಕೆಯಲ್ಲಿ ಫಲದೇವತೆ ಅಂತ ಗುರುತಿಸಲ್ಪಡುವಂತ ಹಂಪಮ್ಮಳೆ ಸಾಂಸ್ಕೃತೀಕರಣಗೊಂಡು ಪಂಪಮ್ಮಳಾಗಿದ್ದಾಳೆ. ಇದೇ ಅಧ್ಯಾಯದಲ್ಲಿ ಇನ್ನೂ ಎರಡು ಪ್ರಮುಖ ಸಂಗತಿಗಳನ್ನ ಚರ್ಚೆಗೆ ಎತ್ತಿಕೊಂಡಿದ್ದಾರೆ. ಈ ಚರ್ಚೆಯ ಮೂಲ ಗುರಿಯಪ್ಪ ಅಂತಂದ್ರ ವಿರೂಪಾಕ್ಷನನ್ನು ಮೈಲಾರ ಮತ್ತು ಬೀರಪ್ಪ ಇವರೊಂದಿಗೆ ಸಮೀಕರಿಸುವುದಾಗಿದೆ. ತನ್ಮೂಲಕ ವಿಜಯನಗರ ಪಶುಪಾಲಕ ಅರಸರನ್ನು ಮೈಲಾರ ಅಥವಾ ಬೀರಪ್ಪನನ್ನು ಆರಾಧಿಸುವಂತ ಕುರುಬ ಸಮುದಾಯದೊಂದಿಗೆ ಸಮೀಕರಿಸುವುದಾಗಿದೆ. ಮೈಲಾರ ದೇವರ ಗುಡಿಯಲ್ಲಿ ಉತ್ತರ ದಿಕ್ಕಿನ ಅವನ ಎರಡನೆಯ ಮಡದಿಯ ಗುಡಿ ಕೂಡ ಇಲ್ಲಿ ಇರುವುದನ್ನು ಕಾಣ್ತೇವೆ. ಜೊತೆ ಜೊತೆಗೆ ಬೀರದೇವರ ಸಂಪ್ರದಾಯದಲ್ಲಿ ವಿಠೋಬ ಬೀರಬ ಅಂತ ನಾವು ಒಂದು ಪೂಜೆ ಮಾಡ್ತೇವೆ. ಒಂದೇ ದೇವಸ್ಥಾನದಲ್ಲಿ ವಿಠಲ ಮತ್ತು ಬೀರೋಬ ಅಂತ. ಅದೇ ರೀತಿ ಹಂಪಿಯ ವಿರೂಪಾಕ್ಷ ಮಂದಿರದಲ್ಲಿ ಕೂಡ ವಿರೂಪಾಕ್ಷ ಮತ್ತು ವಿಠಲ ಎನ್ನುವಂತ ಹೆಸರನ್ನ ನಾವು ನಾಮಾಂಕಿತವನ್ನು ಕಾಣ್ತೇವೆ. ಅಂದ್ರೆ ಬೀರದೇವರ ಒಂದು ಅವತಾರವೇ ಈ ವಿರೂಪಾಕ್ಷ. ವಿರೂಪಾಕ್ಷ ಮೂಲ ದೇವಸ್ಥಾನ ಬೀರಪ್ಪ ದೇವರದಾಗಿತ್ತು ಅನ್ನುವಂಥದ್ದು ನಾವು ಈ ಸಮಯದಲ್ಲಿ ಕಾಣಬಹುದಾಗಿದೆ. ಮೊದಲ ಅಧ್ಯಾಯದಲ್ಲಿ ಸಾಧಿತವಾದಂತಹ ಅಂಶಗಳ ಸಮರ್ಥನೆಯನ್ನು ಕೆಲಸವನ್ನು ಮುಂದಿನ ಐದು ಅಧ್ಯಾಯಗಳಲ್ಲಿ ಸಂಶೋಧಕರು ಮಾಡಿದ್ದಾರೆ. ಇನ್ನು ರಾಜಧಾನಿ ನೆಲೆಗಳಾದಂಥ ಆನೆಗುಂದಿ, ಹಂಪಿ, ಕಂಪಲಿ, ಕುರುಗೋಡ, ಬಳ್ಳಾರಿ ಇವೆಲ್ಲ ಪಶುಪಾಲಕರಾದಂಥ ಪಶುಪಾಲಕರಾದ ಸಂಗಮ ವಂಶ, ನೊಳಂಬ, ಪಲ್ಲವರ, ಅಂಡೆ ಕುರುಬರ ಆಳ್ವಿಕೆಯ ನೆಲಗಳಾಗಿದ್ದವು ಎನ್ನುವುದಕ್ಕೆ ಶಾಸನ ಆಧಾರವಾಗಿ ಸಿದ್ಧ ಮಾಡಿ ತೋರಿಸಿದ್ದಾರೆ. ಅಧ್ಯಾಯ ನಾಲ್ಕು, ಐದು ಮತ್ತು ಆರರಲ್ಲಿ ವಿಜಯನಗರ ಸಾಮ್ರಾಜ್ಯದ ಮೊದಲಿಗರಾದಂತಹ ಸಂಗಮ ವಂಶದ ಕುರಿತಾಗಿ ಲಭ್ಯವಿರುವ ಶಾಸನ ಹಾಗೂ ದಾಖಲೆಗಳ ಒಂದು ವಿಶ್ಲೇಷಣೆಯನ್ನು ಕೂಡ ಈ ಸಮಯದಲ್ಲಿ ಮಾಡಿದ್ದಾರೆ. ಭಾರತದ ಇತಿಹಾಸದಲ್ಲಿ ಯಾದವರೆಂದರೆ ಬ್ರಾಹ್ಮಣೀಕರಣಗೊಂಡಂತ ಪಶುಪಾಲಕರು ಎಂಬ ಸತ್ಯವನ್ನು ಸಾರುವ ಸುಮಾರು ಮೂವತ್ತಕ್ಕೂ ಹೆಚ್ಚು ವಿದ್ವಾಂಸರ ದಾಖಲೆಗಳನ್ನು ಅಧ್ಯಯನಕಾರರು ಈ ಒಂದು ಕೃತಿಯಲ್ಲಿ ನೀಡಿದ್ದಾರೆ. ಇನ್ನು ಐದನೆಯ ಅಧ್ಯಾಯದಲ್ಲಿ ಬಹಳ ಮುಖ್ಯವಾದಂಥದ್ದು ಇದು. ಐದನೇ ಅಧ್ಯಾಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ಮೂಲಿಗರಾದಂತಹ ಹುಕ್ಕಬುಕ್ಕರು ಕರ್ನಾಟಕ ಮೂಲದವರೆಂದು ಆಧಾರ ಸಮೇತವಾಗಿ ಸ್ಥಿರೀಕರಿಸಿದ್ದಾರೆ. ಹಕ್ಕಬುಕ್ಕರು ಅನ್ಬೇಕು, ಇವ್ರ್ಯಾಕೆ ಹುಕ್ಕಬುಕ್ಕರು ಅಂತ ಕರಿತಾ ಇದ್ದಾರೆ ಅಂತ ನೀವು ಕೇಳಬಹುದು. ಮೂಲವಾಗಿ ಹುಕ್ಕಬುಕ್ಕರು ಅಂತ ಕರೀತಾ ಇದ್ರು. ಇದಕ್ಕೆ ವಿಜಯನಗರ ಸಾಮ್ರಾಜ್ಯ ಅಂತ ಮೂಲದಲ್ಲಿ ದಾಖಲು ಮಾಡಿಲ್ಲ. ಆಕ್ಚುಲಿ ಇದಕ್ಕೆ ಕರ್ನಾಟಕ ಸಾಮ್ರಾಜ್ಯ ಅಂತ ದಾಖಲು ಮಾಡಿದ್ರು. ಅದಕ್ಕೋಸ್ಕರ ಈ ಪುಸ್ತಕದ ಹೆಸರು ಕೂಡ ಕರ್ನಾಟಕ ಸಾಮ್ರಾಜ್ಯ ಅಂತ ದಾಖಲು ಮಾಡಿದ್ದಾರೆ. ಇನ್ನು ಈ ಅಕ್ಕಬುಕ್ಕರ ಒಂದು ಈ ಒಂದು ಸಾಮ್ರಾಜ್ಯ ಸ್ಥಾಪನೆ ಮಾಡಿದ ಹಿನ್ನೆಲೆ ಬಗ್ಗೆ ಕೂಡ ಬಹಳ ವಿವರವಾಗಿ ಇಲ್ಲಿ ವಿವರಿಸಿದ್ದಾರೆ. ಮತ್ತು ಈ ಒಂದು ಅಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡುವಂತಹ ಸಮಯದಲ್ಲಿ ಹದಿಮೂರು ನೂರ ಮೂವತ್ತಾರರಲ್ಲಿ ಈ ಒಂದು ಸಮಯದಲ್ಲಿ ವಿದ್ಯಾರಣ್ಯರು ಅಲ್ಲಿ ಇರಲೇ ಇಲ್ಲ. ಎಲ್ಲಿಯಪ್ಪ ಅಂತಂದ್ರೆ ಆನೆಗುಂದಿ, ಹಂಪಿ ಭಾಗದಲ್ಲಿ ಇರಲಿಲ್ಲ. ಅವರು ಕಾಶಿಗೆ ಅಧ್ಯಯನ ಮಾಡ್ಲಿಕ್ಕೆ ಹೋಗಿರ್ತಾರೆ. ಯಾರು? ವಿದ್ಯಾರಣ್ಯರು. ಆದ್ರೆ ಈಗ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನೆಗೆ ಪ್ರೇ ಪ್ರೇರಣೆಯನ್ನು ನೀಡಿದಂತ ಗುರುಗಳು ಯಾರಪ್ಪ ಅಂತಂದ್ರೆ ವಿದ್ಯಾರಣ್ಯರು ಅಂತ ಹೇಳ್ತಾರೆ. ಆದ್ರೆ ವಿದ್ಯಾರಣ್ಯರು ಅಲ್ಲ, ಅವರು ಯಾರಪ್ಪ ಅಂತಂದ್ರೆ ಲೇಖಕರ ವಾದದ ಪ್ರಕಾರ ಕ್ರಿಯಾಶಕ್ತಿ ಯತೀಶ್ವರರು ಅಕ್ಕಬುಕ್ಕರಿಗೆ ಪ್ರೇರಣೆ ನೀಡಿದ್ದಾರೆ. ಈ ಸಂಗತಿಯನ್ನು ಸ್ಥಿರೀಕರಿಸಲಿಕ್ಕೆ ಅವರು ಪಶುಪಾಲಕರ ಪ್ರೇರಣೆಯನ್ನು ಕೂಡ ನೀಡಿದ್ದಾರೆ. ಈ ಸತ್ಯ ಸಂಗತಿಯನ್ನು ಸ್ಥಿರೀಕರಿಸಲು ಅವರು ಪಶುಪಾಲಕರ ಆಚರಣೆ ಲೋಕದ ಸಹಾಯವನ್ನು ಪಡೆಯುತ್ತಾರೆ. ಕ್ರಿಯಾಶಕ್ತಿ ಯತೀಶ್ವರರು ಕಾಳಮುಖ ಪಂಥದ ಶಕ್ತಿ ಪೆರಿಷ ಪಂಗಡಕ್ಕೆ ಸೇರಿದವರು ಇವರು. ಅದರಲ್ಲೂ ವಿಶೇಷವಾಗಿ ಶಕ್ತಿ ಪೆರಿಷ ಪಂಗಡದ ಮೂರು ಕೋಣೆ ಸಂತತಿ ಎಂಬ ಶಾಖೆಗೆ ಸೇರಿದವರು. ಈ ಶಾಖೆಯವರು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಆರಾಧಿಸುತ್ತಾರೆ. ಇಲ್ಲಿ ಆರು ಅಧ್ಯಾಯಗಳನ್ನ ನಾವು ಅಧ್ಯಯನ ಮಾಡ್ತೀವಿ ಈ ಒಂದು ಪುಸ್ತಕದಲ್ಲಿ. ಇದರಲ್ಲಿ ಇನ್ನೂ ಕಂಡುಕೊಳ್ಳಬೇಕಂತ ಪ್ರಮುಖ ಮಾಹಿತಿ ಅಂತಂದ್ರೆ ಈ ಅಕ್ಕಬುಕ್ಕರು ಮೂಲವಾಗಿ ಯಾವ ಸಮುದಾಯಕ್ಕೆ ಸೇರಿದವರು, ಇದು ಜಿಜ್ಞಾಸೆಗೆ ಒಳಪಟ್ಟಂತ ಮಾಹಿತಿ. ಅನೇಕ ಸಮುದಾಯಗಳು ನಮ್ಮ ಸಮುದಾಯರು ನಮ್ಮ ಸಮುದಾಯದವರು ಎನ್ನುವಂತ ಒಂದು ಕೆಲವು ಆಧಾರಗಳನ್ನು ಇಟ್ಕೊಂಡು ಕೂಡ ವಾದ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿದ್ವಾಂಸರು ಮತ್ತು ಇತಿಹಾಸಕಾರರ ಬರಹಗಳನ್ನು ನಾವು ಗಮನಿಸಿದಾಗ ಹಕ್ಕಬುಕ್ಕರು ಯಾವ ಒಂದು ಸಮುದಾಯಕ್ಕೆ ಸೇರಿದವರು ಅನ್ನುವಂಥದ್ದು ತಮ್ಮ ಇತಿಹಾಸದಲ್ಲಿ ದಾಖಲು ಮಾಡಿದ್ದಾರೆ. ಅಂತ ಇತಿಹಾಸಕಾರರ ಕೆಲವು ಮಾಹಿತಿಯನ್ನ ತಮ್ಮ ಮುಂದೆ ನೀಡಲಿಕ್ಕೆ ಬಯಸ್ತೇನೆ. ರಾಬರ್ಟ್ ಸಿವೆಲ್, ತಾವೆಲ್ಲ ಓದಿರ್ತೀರಾ ಇತಿಹಾಸವನ್ನ. ವಿಜಯನಗರ ಸಾಮ್ರಾಜ್ಯ ಓದ್ಬೇಕಾಗಿತ್ತಂದ್ರೆ ಅಲ್ಲಿ ಕಾಮನ್ ಆಗಿ ಬರುವಂತ ವ್ಯಕ್ತಿ ಅಂತಂದ್ರೆ ರಾಬರ್ಟ್ ಸಿವೆಲ್ ಇತಿಹಾಸಕಾರರು ತಮ್ಮ ಫಾರ್ಗೆಟನ್ ಎಂಪೈರ್ ಆಫ್ ವಿಜಯನಗರ ಎನ್ನುವಂತ ಒಂದು ಕೃತಿಯಲ್ಲಿ ದಾಖಲು ಮಾಡಿದ್ದಾರೆ. ಏನಂತ ಅಂತಂದ್ರೆ ಇತಿಹಾಸ ತಜ್ಞರಾದಂತ ರಾಬರ್ಟ್ ಸಿವೆಲ್ ಹೇಳಿದ್ದಾರೆ. ಬಹುಕಾಲ ಅಧ್ಯಯನ ಮಾಡಿದಂತವ್ರು ಇವರು. ಅನೇಕ ವಿದೇಶಿ ಬರಹಗಾರರ ಬರಹಗಳು, ಶಾಸನಗಳು, ಸಾಕ್ಷಿಗಳು ಇವನ್ನಿಟ್ಟುಕೊಂಡು ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನ್ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಅಕ್ಕಬುಕ್ಕರಿಬ್ಬರು ಸಹೋದರರು ಕುರುಬ ಜಾತಿಯ ಹಿಂದೂಗಳಾಗಿದ್ದರು. ಗಾಢ ಧಾರ್ಮಿಕ ಭಾವನೆ ಉಳ್ಳವರಾಗಿದ್ದರು. ವಾರಂಗಲ್ಲಿನ ರಾಜನ ಭಂಡಾರದಲ್ಲಿ ಸೇವೆಗೈಯುತ್ತಿದ್ದರು. ಅದು ಕ್ರಿಸ್ತ ಶಕ ಹದಿಮೂರು ನೂರ ಇಪ್ಪತ್ತ್ ಮೂರರಲ್ಲಿ ಲೂಟಿಯಾಗಿ ವಿನಾಶ ಹೊಂದಿದಾಗ ಅಲ್ಲಿಂದ ಕಾಲು ಕಿತ್ತರು ಮತ್ತು ಆನೆಗುಂದಿಯ ಚಿಕ್ಕ ರಾಜನಲ್ಲಿ ಸೇವೆ ಕೈಗೊಂಡರು. ಅವರು ಮತ್ತು ಅವರ ದೊರೆಗಳು ಸೂರ್ಯ ಮಾಡುತ್ತಿದ್ದ ಮುಸ್ಲಿಮರ ನಡತೆಯಿಂದ ಭಯ ಹಾಗೂ ಜಿಗುಪ್ಸೆಗೊಂಡು ತಮ್ಮ ದೇಶಕ್ಕಾಗಿ ಮತ್ತು ತಮ್ಮ ಧರ್ಮಕ್ಕಾಗಿ ಪಣ ತೊಟ್ಟರು. ಸಹೋದರರು ಆನೆಗುಂದಿಯಲ್ಲಿ ಅನುಕ್ರಮವಾಗಿ ಅಮಾತ್ಯ ಮತ್ತು ಭಂಡಾರಿ ಹುದ್ದೆಗಳಿಗೆ ಏರಿದರು ಎಂದು ಅವರ ಸಾಹಸಗಳನ್ನು ಹೇಳುತ್ತಾ ಹೋಗಿದ್ದಾರೆ. ಈ ಒಂದು ಮಾಹಿತಿ ಎಲ್ಲಿ ತಿಳ್ಕೊತೀವಪ್ಪ ಅಂದ್ರ ರಾಬರ್ಟ್ ಸಿವೆಲ್ ಅವರು ಬರೆದಂತ the forgotten empire of Vijayanagara ಎನ್ನುವಂತ ಕೃತಿಯಲ್ಲಿ ಇದನ್ನು ದಾಖಲು ಮಾಡಿದ್ದಾರೆ. ಮತ್ತೆ ಇವರು ಮುಂದುವರೆದ ಇದೇ ಕೃತಿಯಲ್ಲಿ ಹೇಳ್ತಾರೆ ಏನಪ್ಪಾ ಅಂತಂದ್ರೆ, ಈ ಮಹಾ ಚಕ್ರವರ್ತಿಗಳೇನಿದಾರಲ್ಲ ಅಕ್ಕಬುಕ್ಕರು, ಇವ್ರ ಬಗ್ಗೆ ಹೊರೆಯಾಗುವಷ್ಟು ಕತೆ, ಕಾದಂಬರಿ, ಸಂಪ್ರದಾಯಗಳಿವೆ. ಅವುಗಳ ಆಧಾರದ ಮೇಲೆ ಈ ವೀರ ಸಹೋದರರೇನಿದಾರಲ್ಲ ಇವರು ಕುರುಬ ಜಾತಿಗೆ ಸೇರಿದಂತ ಹಿಂದೂಗಳಾಗಿದ್ರು ಅಂತ ದಾಖಲು ಮಾಡಿದ್ದಾರೆ. ಹಿಂದೂ ಧರ್ಮದ ಉದ್ಧಾರಕ್ಕಾಗಿ ಪಣತೊಟ್ಟರಾಗಿದ್ದರು. ಕುರುಬ ಮತ್ತು ಗೊಲ್ಲ ಪದಗಳು ಒಂದೇ ಜಾತಿಯನ್ನು ಸೂಚಿಸುವ ಪದಗಳಾಗಿದ್ದುವು ಅಂತ ಹೇಳಿದ್ದಾರೆ. ಯಾರು ಅಂತಂದ್ರೆ ರಾಬರ್ಟ್ ಸಿವೆಲ್ ಹೇಳಿದ್ದಾರೆ. ಮದ್ರಾಸ್ ಗೆಜೆಟಿಯರ್ ಹತ್ತೊಂಬತ್ ನೂರ ನಲವತ್ತರವರೆಗಿನ ಜನಗಣತಿಯಲ್ಲಿ, ಇದು ಬಹಳ ಇಂಪಾರ್ಟೆಂಟ್ ಮಾಹಿತಿ ನೋಡಿ. ಮದ್ರಾಸ್ ಗೆಜೆಟಿಯರ್ ನಲ್ಲಿ ಏನ್ ಹೇಳಿದ್ರಪ್ಪ ಅಂತಂದ್ರೆ ಹತ್ತೊಂಬತ್ ನೂರ ನಲವತ್ತರವರೆಗೂ ಜನಗಣತಿಯಲ್ಲಿ ಕುರುಬ ಯಾದವ, ಗೊಲ್ಲ ಯಾದವ ಒಂದೇ ಜಾತಿಯ ಕಾಲಂನಲ್ಲಿ ಜನಗಣತಿ ಮಾಡಿರುವುದು ಇದಕ್ಕೆ ಪೂರಕವಾಗಿ ಕಾಣ್ತೈತಿ. ಹತ್ತೊಂಬತ್ ನೂರ ನಲವತ್ತರ ಜನಗಣತಿಯಲ್ಲಿ ಮದ್ರಾಸ್ ಗೆಜೆಟಿಯರ್.
ಮುಂದುವರೆದು ಗಸ್ಟವ್ ಅಫೋರ್ಟ್ ಎನ್ನುವಂತ ಇತಿಹಾಸ ಸಂಶೋಧಕರು ಕೂಡ ವಿದ್ವಾಂಸರು ಕೂಡ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರ ಕುರುಬರ ಮತ್ತೊಂದು ಶಾಖೆಯವರೇ ವಿಜಯನಗರವೆಂಬ ರಾಜ್ಯವನ್ನು ಸ್ಥಾಪಿಸಿದವರೆಂದು ಈಗಲೂ ಜನಜನಿತವಾಗಿ ಅಂತೂ ಹೇಳಿದ್ದಾರೆ ಈ ಒಂದು ಗಸ್ಟವ್ ಅಫರ್ಟ್ ಅವರು. ಹೀಗೆ ಮುಂದುವರೆದು ಇನ್ನೂ ಹೇಳ್ತಾರೆ ಏನಪ್ಪಾ ಅಂತಂದ್ರ ರಷ್ಯಾದ ಪ್ರಸಿದ್ಧ ಇತಿಹಾಸಕಾರ ನಿಕೇಟಿನ್ ಆ ಸಮಯದಲ್ಲಿ ಇದ್ದಂಥವ್ರು ನಿಕೇಟಿನ್ ಹೇಳಿದ್ದಾರೆ. ಹದಿನಾಲ್ಕುನೂರ ಎಪ್ಪತ್ನಾಲ್ಕರಲ್ಲಿ ಇವರು ಭಾರತ ಭಾರತಕ್ಕೆ ಬಂದಿದ್ರು. ವಿಜಯನಗರವನ್ನು ಕುರಿತು ಹೇಳ್ತಾರೆ, ವಿಜಯನಗರ ಅಂತ ಉಚ್ಚರಿಸಿದ್ದಾರೆ, ವಿಜಯನಗರ ಅಂತ ಉಚ್ಚರಿಸಿಲ್ಲ ಅವರು, ವಿಜಯನಗರ ಅಂತ ಉಚ್ಚರಿಸಿದ್ದಾರೆ ರಷ್ಯಾದ ನಿಕಿಟನ್ ನಿಕಿಟಿನ್ ಅವರು. ಇಲ್ಲಿ ವಾಸವಾಗಿದ್ದಂತ ಹಿಂದೂ ಸುಲ್ತಾನ್ ಅವರು ಏನದಾರಲ್ಲ, ಇವರು ಕದಂಬದ ವಂಶದವರು ಅಂತ ಹೇಳ್ತಾರೆ. ಅಂದ್ರ ಮಹಾರಾಷ್ಟ್ರದಲ್ಲಿಯ ಕದಂ ಪದವು ಕದಂಬ ಪದದ ಅಭ್ರಂಶಂಶ ಆಗಿದೆ. ಇದರಿಂದ ಹಕ್ಕಬುಕ್ಕರು ಬನವಾಸಿಯ ಕದಂಬರ ಪುರಾತನ ರಾಜಮನೆತನಕ್ಕೆ ಸೇರಿದವರು ಅಂತ ಇಲ್ಲಿ ವರ್ಣಿಸಿದ್ದಾರೆ. ಮತ್ತು ಕದಂಬರು ಮೂಲತಃ ಪಶುಪಾಲಕ ವರ್ಗಕ್ಕೆ ಸೇರಿದವರು ಅಂತ ಕೂಡ ಹೇಳಿದ್ದಾರೆ. ಇನ್ನು ಮುಂದುವರಿದು ಲಾರ್ಡ್ ಮೆಕೆಂಜಿ ಲಾರ್ಡ್ ಮೆಕೆಂಜಿ ಅವರು ತಮ್ಮ ಹಸ್ತಪ್ರತಿ ಸಂಗ್ರಹದಲ್ಲಿ ಸಂಗ್ರಹಿಸಿದ್ದಾರೆ. ದಕ್ಷಿಣ ಭಾರತದ ಪೂರ್ವಘಟ್ಟ ಪ್ರದೇಶದ ತೊಂಡಮಂಡಲದ ಭಾಗವನ್ನು ಮೊದಲು ಆಳಿದವರು ಕುರುಂಬರೇ ಅಂತ ಹೇಳಿದ್ದಾರೆ. ಕುರುಂಬ ಅಂತಂದ್ರೆ ಒಂದೇ, ಕುರುಬ ಅಂತಂದ್ರೆ ಒಂದೇ, ಕುರುಂಬರೇ ಅಂತಾರೆ. ನಂತರ ಮುಂದುವರಿದು ಪ್ರಾಚೀನ ಪೂರ್ವಕಾಲದಲ್ಲಿ ದಕ್ಷಿಣ ಆರ್ಕಾಟ್ ಸಮುದ್ರ ತೀರದಲ್ಲಿ ಕುರುಂಬರ ಸುಮಾರು ಅರವತ್ನಾಲ್ಕು ಬಂದರುಗಳು ಇದ್ದವಂತ ಇವರು ಹೇಳಿದ್ದಾರೆ ಲಾರ್ಡ್ ಮೆಕೆಂಜಿ ಅವರು. ಅವುಗಳಲ್ಲಿ ಇಪ್ಪತ್ನಾಲ್ಕು ಬಂದರುಗಳು ಇಂದಿಗೂ ಸುಸ್ಥಿತಿಯಲ್ಲಿವೆ, ಇನ್ನೂ ಕೂಡ ಇಪ್ಪತ್ನಾಲ್ಕು ಬಂದರುಗಳು ಕೂಡ ಸುಸ್ಥಿತಿಯಲ್ಲಿದ್ದಾವೆ ಅಂತ ದಾಖಲಿಸಿದ್ದಾರೆ. ಕುರುಂಬನಾಡು ರಾಜಸ್ಥಾಪಕ ಕಾಮಂದ ಬ್ರಹ್ಮ ಕಾ ಕಾಮಂದ ಪ್ರಭು ಇವನಿಗೆ ಕುರುಂಬರಾಯ, ಕುರುಂಬ ಪ್ರಭು, ಕುರುಂಬ ಕ್ಷತ್ರಿಯ ಅಂತ ದಾಖಲಿಸಲಾಗ್ತಿತ್ತು. ಅಂದಿನ ದಾಖಲೆಗಳಲ್ಲಿ ಈ ನಾಡನ್ನು ಕುರುಂಬ ಭೂಮಿ ಅಂತ ಕೂಡ ದಾಖಲಾಗಿದೆ. ಈ ರಾಜರು ಅಂದ್ರೆ ಕುರುಂಬ ಪ್ರಭುಗಳು ತಮ್ಮ ಹೆಸರಿನ ಜೊತೆಗೆ ತೇವರ್ ಎಂದು ಕರೆದುಕೊಳ್ಳುತ್ತಿದ್ದರು. ಈ ಪದ್ಧತಿಯನ್ನ ವಿಜಯನಗರದ ಅರಸರು ಮುಂದುವರಿಸಿದ್ದಾರೆ ಎಂದು ವಿದ್ವಾಂಸರು ಹೇಳ್ತಾರೆ. ಉದಾಹರಣೆಗೆ ಹರಿಹರ ದೇವ, ಬುಕ್ಕದೇವ, ಪ್ರೌಢದೇವ ಇತ್ಯಾದಿ ಹೆಸರುಗಳನ್ನು ಗಮನಿಸಬಹುದು. ಮತ್ತೆ ಮುಂದುವರೆದು Mister John Kelso Mister John Kelso ಎಂಬ ವಿದೇಶಿ ವಿದ್ವಾಂಸರು ತಮ್ಮ Manual of the Ballari District ಎನ್ನುವಂತ ಗೆಜೆಟಿಯರ್ನಲ್ಲಿ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ ಈ ಒಂದು ಕೃತಿಯಲ್ಲಿ ಇಡೀ ಪುಸ್ತಕದ ಉದ್ದಕ್ಕೂ ಹೇಳಿದ್ದಾರೆ. ಯಾರಪ್ಪ ಅಂದ್ರೆ ಮಿಸ್ಟರ್ ಜಾನ್ ಕೆಲ್ಸನ್ ಅವರು ಇಡೀ ಪುಸ್ತಕದ ಉದ್ದಕ್ಕೂ ಏನ್ ಹೇಳಿದ್ದಾರೆ ಅಂತಂದ್ರೆ ವಿಜಯನಗರವನ್ನು ಕುರುಂಬ ಡೈನೆಸ್ಟಿ ಅಂತ ಕರೀತಾರೆ. ವಿಜಯನಗರವನ್ನ ಕುರುಂಬ ಡೈನೆಸ್ಟಿ ಅಂತ ಈ ಒಂದು ಜಾನ್ ಕೆಲ್ಸನ್ ಅವರು ಕರೆದಿರೋದನ್ನ ನಾವು ಕಾಣ್ತೇವೆ. ಮತ್ತೆ ಮೈಸೂರು ಅಂಡ್ ಕೂರ್ಗ್ ಗೆಜೆಟಿಯರ್ ಹದಿಮೂರು ನೂರ ಮೂವತ್ತಾರರ founder the city of Vijayanagara whose princes are said have to have the original from Kadamba.
ಇದು ಲೆವಿಸ್ ರೈಸ್ ಅವ್ರದ್ದು, Mysore and Coorg Gazetteer Lewis Rice ಅವ್ರದ್ದು ವ್ಯಾಲ್ಯೂಮ್ ನಂಬರ್ ತ್ರೀ ನಲ್ಲಿ ಏನ್ ಹೇಳಿದಾರಪ್ಪ ಅಂತಂದ್ರೆ, ಕ್ರಿಸ್ತ ಶಕ ಹದಿಮೂರು ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದಂತ ಹಕ್ಕಬುಕ್ಕರೆಂಬ ರಾಜಕುಮಾರರು ಕದಂಬ ರಾಜರ ವಂಶಕ್ಕೆ ಸೇರಿದವರು. ಕದಂಬರು ಕುರುಬರೆಂದು ಇತಿಹಾಸದ ದಾಖಲೆಗಳು ಹೇಳುತ್ತವೆ. ಇನ್ನು ಜಾನ್ ಕೆಲ್ಸಲ್ ಅವರು the manual of the administration of the Madras Presidency volume number one page number one forty eight ನಲ್ಲಿ ಹದಿನೆಂಟುನೂರ ಎಂಬತ್ತಾರರಲ್ಲಿ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಕ್ರಿಸ್ತ ಶಕ ಹದಿಮೂರು ನೂರ ಮೂವತ್ತ ಆರರಲ್ಲಿ ಕೃಷ್ಣ ಡಿಸ್ಟ್ರಿಕ್ಟ್ಗೆ ಸೇರಿದಂತ ದಕ್ಷಿಣದಲ್ಲಿ ಒಂದು ಪ್ರಬಲವಾದಂತ ಹಿಂದೂ ರಾಜ್ಯವು ಅಕ್ಕಬುಕ್ಕರೆಂಬ ಇಬ್ಬರ ಸಹೋದರರಿಂದ ಸ್ಥಾಪಿಸಲ್ಪಟ್ಟಿತ್ತು. ಇವರಿಬ್ಬರು ಕರ್ನಾಟಕದಲ್ಲಿ ಆಳುತ್ತಿದ್ದಂತ ಒಂದು ಸಣ್ಣ ಸಂಸ್ಥಾನಿಕನಾದ ಸಂಗಮನೆಂಬ ಕುರುಬರಾಜನ ಮಕ್ಕಳು ಆಗಿದ್ರು ಅಂತ ಜಾನ್ ಕೆಲ್ಸಲ್ ಅವರು ಹೇಳಿದ್ದಾರೆ ಮಸ್ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ. ಮುಂದುವರಿದು, ದೇವಗಿರಿಯ ಯಾದವರ ಮೂಲ ಪುರುಷನು ಹೇಮಾಜಿ ಎಂಬುವನು, ಅವನು ಕುರುಬನಾಗಿದ್ದನು ಎಂಬ ವಿಚಾರವನ್ನು ಸ್ವತಃ ಶ್ರೀ ಸೂರ್ಯನಾರಾಯಣರಾವ್ ಎನ್ನುವಂತ ಇತಿಹಾಸಕಾರರು ಹೇಳಿದ್ದಾರೆ. ನೋಡ್ರಿ, ಮರೆತು ಹೋದ ಸಾಮ್ರಾಜ್ಯ ಅಂತ ರಾಬರ್ಟ್ ಸಿವೆಲ್ ಬರೆದಂತ ಕೃತಿಯಲ್ಲಿ ಆವಾಗ್ಲೇ ನಾನು ಉಲ್ಲೇಖ ಮಾಡಿದೆ. ಜೊತೆಗೆ ಈ ಸೂರ್ಯನಾರಾಯಣ ಅವರು ಮರೆಯಲಾಗದ ಎನ್ನುವಂತ ಸಾಮ್ರಾಜ್ಯ ಬರೆದಿದ್ದಾರೆ. ಮರೆಯಲಾಗದಂತ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ ಎನ್ನುವಂತ ಪುಸ್ತಕದಲ್ಲಿ ಹೇಳಿದ್ದಾರೆ. ದೇವಗಿರಿಯ ಯಾದವರ ಮೂಲ ಪುರುಷನು ಹೇಮಾಜಿ ಎಂಬುವನು, ಅವನು ಕುರುಬನಾಗಿದ್ದನು ಎಂಬ ವಿಚಾರವನ್ನು ಸೂರ್ಯನಾರಾಯಣ ಅವರು ಕೂಡ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮತ್ತು ವಿರೂಪಾಕ್ಷನ ದೇವಾಲಯದಲ್ಲಿ, ಇದು ಬಹಳ ಮುಖ್ಯ, ವಿರೂಪಾಕ್ಷನ ದೇವಾಲಯದಲ್ಲಿ ಕಂಡು ಬರುವಂತ ಇನ್ನೊಂದು ಪ್ರಾಚೀನ ವಾದ್ಯವಂತಂದ್ರೆ ನಗಾರಿ. ಇದು ಕಲ್ಲಿನಿಂದ ಮಾಡಲ್ಪಟ್ಟಿದ್ದು, ಇದನ್ನು ಬಾರಿಸಲು ಕಲ್ಲಿನ ಸ್ಟ್ಯಾಂಡ್ ಕೂಡ ಇಲ್ಲಿದೆ. ಇದರ ವಿಶೇಷತೆ ಅಂತಂದ್ರೆ ಇದು ಪ್ರಾಚೀನ ಪಶುಪಾಲಕರ ವಾದ್ಯ. ಕರ್ನಾಟಕದ ಎಲ್ಲ ಮೈಲಾರನ ದೇವಾಲಯಗಳಲ್ಲಿ ಇದು ಕಂಡು ಬರ್ತದೆ. ಬೀರಪ್ಪ ಮೈಲಾರ ಎರಡು ದೇವರುಗಳು ಭೈರವನ ರೂಪಗಳಾಗಿದ್ದವು. ಇನ್ನು ಕುರುಬರ ಬೀರದೇವರಿಗೆ ಪ್ರತಿ ಊರಲ್ಲಿ ಊರಿನ ಹೊರಗಡೆ ಒಂದು ದೇವಾಲಯ ಇರ್ತದೆ. ಇದಕ್ಕೆ ವರ ಬೀರಪ್ಪನ ಗುಡಿ ಅಂತ ಕರೀತಾರೆ. ಇಲ್ಲಿ ಈಶ್ವರ ರೂಪಿ ಮೂರು ಲಿಂಗದ ಕಲ್ಲುಗಳನ್ನು ನೋಡಬಹುದಾಗಿದೆ ಅಲ್ಲಿ ವಿಜಯನಗರದ ಸಾಮ್ರಾಜ್ಯದಲ್ಲಿ. ಇವುಗಳ ಎದುರಿಗೆ ಮೂರು ಬಸವನ ಮೂರ್ತಿಗಳು ಇರ್ತವೆ. ಇದೇ ವ್ಯವಸ್ಥೆಯ ಹಂಪಿಯ ಕೆಲವು ದೇವಾಲಯಗಳು ಇರುವುದನ್ನು ಕಾಣ್ತೇವೆ. ಅಲ್ಲಿ ಮೂರು ಲಿಂಗಗಳು, ಮೂರು ನಂದಿಗಳನ್ನ ಕಾಣುತ್ತೇವೆ. ಹಂಪಿಯ ವಿರೂಪಾಕ್ಷ ಕುರುಬರ ಬೀರದೇವರು ಎನ್ನುವುದಕ್ಕೆ ಒಂದು ಬಲವಾದಂತ ಸಾಕ್ಷಿ ಏನಪ್ಪಾ ಅಂತಂದ್ರೆ, ಹಂಪಿ ವಿರೂಪಾಕ್ಷನ ಜಾತ್ರೆ ಬೀರದೇವರ ಜಯಂತಿ ದಿನದಂದು ಚೈತ್ರದ ಪೂರ್ಣಿಮೆಯ ದಿನದಂದು ನಡೀತದೆ. ಈ ದಿನ ಹನುಮನ ಜಯಂತಿಯು ಇದ್ದು ಆಂಜನೇಯ ಮತ್ತು ಬೀರಪ್ಪ ಇವೆರಡು ವಿಜಯನಗರ ಕ್ಷೇತ್ರದ ದೇವತೆಗಳಾಗಿದ್ದವು. ಹಂಪಿಯ ವಿರೂಪಾಕ್ಷ ಕುರುಬ ಕುರುಬರ ಬೀರಪ್ಪ ಎನ್ನುವುದಕ್ಕೆ ಇನ್ನೂ ಒಂದು ಬಲವಾದ ಸಾಕ್ಷಿ ಅಂತಂದ್ರೆ ವಿರೂಪಾಕ್ಷನ ದೇವಾಲಯದಲ್ಲಿ ವಿರೂಪಾಕ್ಷನ ದೇವಾಲಯದಲ್ಲಿ ನೇತು ಹಾಕಿರುವಂತ ಡೊಳ್ಳು ಇದು ಬೀರದೇವರ ರಣವಾದ್ಯ. ಡೊಳ್ಳು ಬೀರದೇವರ ಒಂದು ರಣವಾದ್ಯ ಇದು. ಇದಕ್ಕೆ ದೇವ ದುಂದುಬಿ ಎಂದು ಕರೀತಾರೆ. ಆ ಡೊಳ್ಳಿಗೆ ದೇವ ದುಂದುಬಿ ಅಂತ ಕರೀತಾರೆ. ಈಗಲೂ ಕೂಡ ಅಲ್ಲಿದೆ. ಇದು ಕರ್ನಾಟಕದ ಬೇರೆ ಯಾವ ಪಂಥದ ಯಾವುದೇ ದೇವರ ದೇವಾಲಯಗಳಲ್ಲಿ ಕಂಡು ಬರುವುದಿಲ್ಲ. ಇದು ಕೂಡ ಒಂದು ಮುಖ್ಯವಾದಂತ ಮಾಹಿತಿ ಆಗೈತಿ.
ಒಂದ್ ಕಡೆ ಸರ್ವಜ್ಞ ವಚನದಲ್ಲಿ, ಕಾಲಜ್ಞಾನ ವಚನದಲ್ಲಿ ಸಂಗ್ರಹಿಸಿದ್ದಾರೆ. ವಚನ ಸಂಗ್ರಹದಲ್ಲಿ ಸರ್ವಜ್ಞನು ವಿಜಯನಗರವನ್ನು ಸ್ಥಾಪಿಸಿದಂತ ಹಕ್ಕಬುಕ್ಕರು ಕುರುಬ ವೀರರೆಂದು ಹೇಳಿದ್ದಾರೆ. ಇದು ಯಾರು ಸಂಗ್ರಹ ಮಾಡಿದ್ದಾರೆ ಅಂತಂದ್ರೆ ತಿಪ್ಪೇರುದ್ರ ಸ್ವಾಮಿಯವರು ಸರ್ವಜ್ಞನ ವಚನಗಳು ಮತ್ತು ಡಿ ವಿ ಕೆ ಮೂರ್ತಿಯವರು ಮೈಸೂರು ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ದಾಖಲೆ ಮಾಡಿದಂತ ಮಾಹಿತಿಯಲ್ಲಿ ಇದೆ. ಕುರುಬ ಕುಲದೊಳಗೊಬ್ಬ ಧರಣಿ ಪಾಲಕ ಹುಟ್ಟಿ ಉರವಣಿಸಿ ಕದನ ಎಚ್ಚಲು ಹಂಪಿಯಲ್ಲಿ ಕರಿಯ ಮೆಟ್ಟಿದನು ಸರ್ವಜ್ಞ ಎನ್ನುವಂತ ವಚನವನ್ನು ಇವರು ದಾಖಲಿಸಿದ್ದಾರೆ. ಇದನ್ನು ಕೂಡ ಹಕ್ಕಬುಕ್ಕರು ಕುರುಬ ಸಮುದಾಯದವರು ಅಂತ ಹೇಳಲಿಕ್ಕೆ ಒಂದು ಪುರಾವೆಯನ್ನು ಒದಗಿಸ್ತದೆ. ಮತ್ತು ಇನ್ನೊಂದು ಬಹುಮುಖ್ಯ ಮಾಹಿತಿ, ತಿರುಮಲಾಚಾರ್ಯರ ವಿರಚಿತ ತಿರುಮಲಾಚಾರ್ಯ ಕವಿಯವರು ಅವರು ಬರೆದಂತ ಚಿಕ್ಕ ದೇವರಾಜರ ವಂಶಾವಳಿ ಕೃತಿಯಲ್ಲಿ ಮೈಸೂರಿನ ಒಡೆಯರ ಆಳ್ವಿಕೆ ಮಾಡಿದಂತ ಒಂದು ಸಾಮ್ರಾಜ್ಯದಲ್ಲಿ ತಿರುಮಲಾರ್ಯರಿದ್ರು. ಇವರು ಚಿಕ್ಕ ದೇವರಾಜರ ವಂಶಾವಳಿ ಕೃತಿಯಲ್ಲಿ ಹೇಳಿದ್ದಾರೆ. ಏನಂತ ಬಣ್ಣಿಸಿದ್ದಾರೆ ನೋಡಿ. ಮೊದಲೊಳು ಹರಿಹರ ಬುಕ್ಕರ ಮೊದಲಿಸದರ ಸುಯಗೆದಿದ್ದು ಪಸರಿಸಿ ಜಸಮಂ ಪದವಿ ಕುರುಂಬರಾಯರ್ ಪದಿಮೂರರ್ ಬರ್ದಿಲ್ಲವೇರಿ ಬಣ್ಣಂ ಬಡೆದರ್ ಅಂತ ಇವರು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಕುರುಬ ಸಮುದಾಯದವರು ಈ ಒಂದು ಅಕ್ಕ ಬುಕ್ಕರು ಇದ್ರು ಅಂತ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಮತ್ತು ದೇವಚಂದ್ರ ವಿರಚಿತ ರಾಜಾವಳಿ ಕಥಾಸಾರ ಎನ್ನುವ ಕೃತಿಯಲ್ಲಿ ಕೂಡ ಅಕ್ಕ ಬುಕ್ಕರನ್ನು ಕುರುಬರು ಅಂತ ಇವರು ದಾಖಲಿಸಿದ್ದಾರೆ. ಮತ್ತು ಲಿಂಗಣ್ಣ ಕವಿಯ ಲಿಂಗಣ್ಣ ಕವಿಯ ಕೆಳದಿಯ ನೃಪವಿಜಯ ಎನ್ನುವಂತ ಕೃತಿಯಲ್ಲಿ ಏನ್ ಹೇಳಿದ್ದಾರಪ್ಪ ಅಂತಂದ್ರ, ಉತ್ತರ ದೇಶದಿಂದ ಸಹೋದರರಾದ ಹರಿಹರ ಬುಕ್ಕರೆಂಬ ಬಡ ಕ್ಷತ್ರಿಯಂರು ಈ ದಕ್ಷಿಣ ರಾಜ್ಯಕ್ಕೆ ತಂದು ಕುರುಬರಲ್ಲಿ ನಂಟತನವಂ ಮಾಡಿ ಹೆಣ್ಣು ತಂದು ಮದುವೆಯಾಗಿ ಸುಖವಾಸಿಗಳಾಗುತ್ತಿರೋ ಮಿರಲಾಗಿ ಅವರೊಳು ಪಿರಿಯನಾದ ಹರಿಹರಗೆ ನೀನುಂ ಬುಕ್ಕಮನ್ ಸಹ ವಿದ್ಯಾರಣ್ಯರ ಬಳಿಗೆ ಹೋಗಿ ಆಶ್ರಯಿಸಲಾಗಿ ಮಹಾದೈಶ್ಚರ್ಯ ಬಂದಿತ್ತೆಂದು ಸ್ವಪ್ನಲಾಗಿ ಆಮೇಲೆ ಹರಿಹರ ಬುಕ್ಕರ ಹಂಪೆಗೆ ಬಂದು ವಿದ್ಯಾರಣ್ಯರಂ ಕಂಡು ಸಂಧಿಸಿ ಸ್ವಪ್ನಾಭಿಪ್ರಾಯವನ್ನು ಸಿರಲಾಗಿ ಆಗ ವಿದ್ಯಾರಣ್ಯರ ಎನ್ನುವಂತ ಒಂದು ಮಾಹಿತಿಯನ್ನ ಇದರಲ್ಲಿ ಲಿಂಗಣ್ಣ ಕವಿ ಉಲ್ಲೇಖ ಮಾಡಿದ್ದಾರೆ. ಇದರ ಮೂಲಪ ಅಂತಂದ್ರೆ ಇಲ್ಲಿ ಅಕ್ಕ ಬುಕ್ಕರ ಏನು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದಾರಲ್ಲ, ಇವರು ಯಾರಪ್ಪ ಅಂತಂದ್ರೆ ಕುರುಬರು ಅಂತ ಸ್ವತಃ ಲಿಂಗಣ್ಣ ಕವಿ ತನ್ನ ಕೆಳದಿ ನೃಪ ವಿಜಯ ಎನ್ನುವಂತ ಕೃತಿಯಲ್ಲಿ ದಾಖಲಿಸಿರುವುದನ್ನ ನಾವು ಕಾಣ್ತೇವೆ. ಈ ಒಂದು ಮಾಹಿತಿ ನೀವು ಹೆಚ್ಚಿನ ಮಾಹಿತಿಯನ್ನು ಈ ಒಂದು ಕರ್ನಾಟಕ ಸಾಮ್ರಾಜ್ಯ ವಿಜಯನಗರ ಎನ್ನುವಂತ ಕೃತಿಯಲ್ಲಿ ಕಾಣಬಹುದಾಗಿದೆ. ಈ ಒಂದು ಕೃತಿಯನ್ನ ನಾವು ಲಿಂಗದಳ್ಳಿ ಹಾಲಪ್ಪನವರು ಹಾಗೂ ಕೆ ವೆಂಕಟೇಶ್ ಅವರು ಬರೆದಂತ ಕೃತಿಯಲ್ಲಿ ಕಾಣಬಹುದಾಗಿದೆ ಈ ಮಾಹಿತಿಯನ್ನ. ಇದು ಪಶುಪಾಲನಾ ಸಂಸ್ಕೃತಿಯ ಅನಾವರಣಗೊಳ್ಳುವಂತ ಈ ಒಂದು ಕೃತಿ ಇದೆ. ಈ ಪಶುಪಾಲನಾ ಸಮುದಾಯಗಳಿಗೆ ಈ ಒಂದು ಕೃತಿಯನ್ನ ಅರ್ಪಣೆ ಮಾಡಿದ್ದಾರೆ ಸಂಶೋಧಕರು, ಅವರಿಗೆ ಧನ್ಯವಾದಗಳನ್ನು ಹೇಳೋಣ. ಮತ್ತು ಈ ಒಂದು ಕೃತಿಯನ್ನ, ಈ ಒಂದು ಸಂಶೋಧನಾ ಕೃತಿಯನ್ನು ಬಿಡುಗಡೆಗೆ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟು ಸಂಶೋಧನೆಗೆ ಒಂದು ಬೆನ್ನೆಲುಬಾಗಿ ನಿಂತಂತ ಹಾಲು ಮತ ಹುಕ್ಕ ಬುಕ್ಕ ಸಂಸ್ಕೃತಿ ಪ್ರತಿಷ್ಠಾಪನಾ ಇವ್ರಿಗೂ ಕೂಡ ಧನ್ಯವಾದಗಳು. ತಮಗೆಲ್ಲರೂ ಕೂಡ ಮತ್ತೊಮ್ಮೆ ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನಾ ದಿನದ ಹಾರ್ದಿಕ ಶುಭಾಶಯಗಳು. ನಮ್ಮ ಒಂದು ಹೆಮ್ಮೆ ವಿಜಯನಗರ ಸಾಮ್ರಾಜ್ಯ, ಈ ಒಂದು ವಿಜಯನಗರ ಸಾಮ್ರಾ ಸಾಮ್ರಾಜ್ಯ ಈ ಒಂದು ವಿಜಯನಗರ ಸಾಮ್ರಾಜ್ಯ ಹಾಲು ಮತ್ತು ಕುರುಬ ಸಮುದಾಯದ ಹೆಮ್ಮೆಯ ಒಂದು ಪ್ರತೀಕ. ಜೊತೆಗೆ ಹಿಂದೂ ಒಂದು ಸಾಮ್ರಾಜ್ಯವನ್ನು ರಕ್ಷಣೆ ಮಾಡಿದಂಥ ಈ ವಿಜಯನಗರ ಸಾಮ್ರಾಜ್ಯವನ್ನು ನಾವು ಇಂದು ಸ್ಮರಿಸಬೇಕಾದಂಥ ದಿನ. ತಮ್ಮೆಲ್ಲರೂ ಕೂಡ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪನಾ ದಿನದ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.